ಸ್ವಾಗತ ಮೊದಲೇ ಮೊದ್ಲೇ ಮಾತಾಡ್ಬಿಟ್ಟು ಬಚಾವ್ ಆಗ್ಬಿಟ್ರು ನಾನ್ ಮೇಲೆ ಆಗಿದ್ರೆ ಕಷ್ಟ ಆಗಿರೋದು ಈಗ ರಾಜವರ್ ಅವ್ರ ರಾಜವರ್ಧನ್ ಅವ್ರಿಗೆ ನನಗೆ ರಾಜು ರಾಜು ಒಂದು ಯಾವ್ದು ರೂಢಿ ರಾಜವರ್ಧನ್ ಅನ್ನೋದೇ ಒಂಥರ ನನಗೆ ದೊಡ್ಡವರ ಕರೆದೊಂದು ಫೀಲಿಂಗ್ ಬರುತ್ತೆ ಜಯನಗರದವರು ನಮ್ಮ ನಮ್ ದೊಡ್ಡವರು ಬಾಸ್ನ ಕರೆದ ಫೀಲಿಂಗ್ ಬರುತ್ತೆ ಇದುವರೆಗೂ ಹೇಳ್ತಾ ಇದ್ದೆ ಅವ್ರಿಗೆ ಯಾವಾಗ್ಲೂ ನಟರಾಗಿದ್ರು ನಾಲ್ಕೈದು ಸಿನಿಮಾ ಹೀರೋ ಅವರು ಒಬ್ರು ಸ್ಟಾರು ಅವ್ರ ತಂದೆ ಕೂಡ ನಲವತ್ತು ನಲವತ್ತೈದು ವರ್ಷಗಳ ಪ್ರಯಾಣ ಮಾಡ್ಕೊಂಡು ಬಂದಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೀರೋ ಅಂದರೆ ಮೇಕಪ್ ಕೊಡೋಕೆ ಇಬ್ಬರು ಇರ್ತಾರೆ ಕಾಸ್ಟ್ಯೂಮ್ಸ್ ಕೊಡೋಕೆ ಒಂದು ಇಬ್ಬರು ಇರ್ತಾರೆ ಊಟ ಕೊಡೋಕೆ ಒಂದು ಇಬ್ಬರು ಇರ್ತಾರೆ ಎಲ್ಲದಕ್ಕೂ ಒಂದೊಂದಷ್ಟು ಜನ ಅಪಾಯಿಂಟ್ ಆಗಿರ್ತಾರೆ ಅವರನ್ನ ನೋಡ್ಕೊಳೋಕೆ ಒಂದು ಪ್ಯಾಂಪರಿಂಗ್ ಕಿಟ್ಸ್ ಥರ ಅವ್ರನ್ನೆಲ್ಲ ನೋಡ್ಕೋತಾರೆ ಪ್ರೊಡ್ಯೂಸರ್ ಆಗ್ಬಿಟ್ಟಿದ್ದಾರೆ ಈಗ ಅವ್ರು ಕೊಡಬೇಕು ಬೇರೆಯವ್ರಿಗೆ ಮೇಕಪ್ಪು ಅವರು ಕಾಗಾಡಿ ಕಳಿಸ್ಬೇಕು ಅವ್ರ ಕ್ಯಾಮ್ರಾನ್ ತರಿಸ್ಬೇಕು ಎಲ್ಲದನ್ನು ಅವ್ರು ಮಾಡ್ಬೇಕು ಈ ಶಿಫ್ಟ್ ಇದೆಯಲ್ಲ ಈ ರೂಪಾಂತರ ಇದೆಯಲ್ಲ ಇತ್ತೀಚಿನ ದಿನಗಳಲ್ಲಿ ಆಕ್ಟರ್ಸ್ಗಳೇ ಪ್ರೊಡ್ಯೂಸರ್ ಆಗ್ತಾ ಇರೋದು ಡೈರೆಕ್ಟರ್ಸ್ ಪ್ರೊಡ್ಯೂಸರ್ ಆಗ್ತಾ ಇರೋದು ಒಂದು ಲೆಕ್ಕಕ್ಕೆ ಅವರ ಜವಾಬ್ದಾರಿಯನ್ನ ಒಂದು ಪರ್ಸೆಂಟ್ ಇಂದ ನೂರು ಪರ್ಸೆಂಟ್ ಮಾಡುತ್ತೆ ನಿಜಕ್ಕೂ ಹೇಳ್ತೀನಿ ಇಷ್ಟು ದೊಡ್ಡ ದೊಡ್ಡ ಬ್ಯಾನರ್ಗಳು ದೊಡ್ಡ ದೊಡ್ಡ ನಿರ್ಮಾಪಕರುಗಳು ನಿರ್ದೇಶಕರ ಜೊತೆ ಆರ್ಟಿಸ್ಟ್ಗಳ ಗಳ ಜೊತೆ ಈ ಕನ್ನಡ ಚಿತ್ರರಂಗ ಇರ್ಬೋದು ಭಾರತೀಯ ಚಿತ್ರರಂಗನ ಇಲ್ಲಿ ತನಕ ಹೇಳ್ಕೊಂಡ್ ಬಂದಿದ್ದಾರೆ ಅಂದ್ರೆ ತುಂಬಾ ಜವಾಬ್ದಾರಿ ಇರುತ್ತೆ ತುಂಬಾ ಅದು ತುಂಬಾ ಗಹನವಾಗಿ ತಗೊಂಡೋಗುವಂತ ವಿಷಯ ಯಶೋಪ್ರ ಒಂದು ಮಾತು ನನ್ಗೆ ಯಾವಾಗ್ಲೂ ನೆನಪಾಗ್ತಾ ಇರುತ್ತೆ ನಿರ್ಮಾಪಕರುಗಳ ಬಗ್ಗೆ ಯಾಕೆ ನನ್ನ ಸ್ನೇಹಿತ ನನ್ನ ಸಹೋದರನೇ ಇವತ್ತು ನಿರ್ಮಾಪಕ ಆದಾಗ ತುಂಬಾ ಆ ಮಾತು ಸದಾ ನನ್ ನೆನಪಿಗೆ ಬರುತ್ತೆ ಯಾವನಿಗೆ ಜೂಜಾಡೋನ್ ಇರ್ತಾನಲ್ಲ ಅವನಿಗೆ ತನ್ನ ಮೇಲೆ ತನ್ನ ನಂಬಿಕೆ ಜಾಸ್ತಿ ಇರುತ್ತೆ ಆ ಜೂಜಾಡೋನ್ಗೆ ಒಂದ್ ಇರುತ್ತೆ ನಂಬಿಕೆ ಇರುತ್ತೆ ಆ ತನ್ನಂಬಿಕೆ ಯಾರಿಗಿರುತ್ತೋ ಅವನ್ ಪ್ರೊಡ್ಯೂಸರ್ ಆಗ್ಬೇಕು ಅಂತ ಆಲ್ ದ ಬೆಸ್ಟ್ ರಾಜು ಎಂಟರ್ ಟು ದಿಸ್ ವರ್ಲ್ಡ್ ಯಾಕಂದ್ರೆ ನಿರ್ಮಾಪಕರಾಗಿದ್ದಾರೆ ಬಾನ್ಸ್ ಹೆಸರಿಟ್ಟಾಗ ನಾನು ಇದ್ಯಾಕಿದು ಅಂತ ಹುಡುಕ್ತೆ ಬಗ್ಗೆ ಸ್ವಲ್ಪ ಅದು ಪುರಾತನ ಕಾಲಘಟ್ಟದಲ್ಲಿ ಯುದ್ಧಕ್ಕೆ ಸ್ಪೈ ಆಗಿ ಬಳಸುವಂತ ಒಂದು ಹಕ್ಕಿ ಅದು ಹನ್ನೆರಡು ಬ್ರೀಡ್ ಬ್ರೀಡ್ನ ಪ್ರೊಡಕ್ಟ್ ಮಾಡುತ್ತೆ ವಿದೇಶಿ ಹಕ್ಕಿ ಈಗ ಮೆಟ್ಟು ಮೆಟ್ಟೂರ್ ಕಡೆ ಎಲ್ಲ ತುಂಬಾ ಇದೆ ಅದು ಹೋಗಿ ಹೋಗಿ ಹೆಸರನ್ನ ಅಂತದ್ ಇಟ್ಟಿದ್ದಾರೆ ಯುದ್ಧಕ್ಕೆ ಬಳಸುವಂತ ಒಂದು ಸ್ಪೈ ಮಾದರಿಯ ಒಂದು ಹಕ್ಕಿಯನ್ನ ಇಟ್ಕೊಂಡು ಹೊರಟಿದ್ದಾರೆ ಆ ಹಕ್ಕಿ ಜೊತೆ ಜರ್ನಿ ಚೆನ್ನಾಗಿರ್ಲಿ ನಿರ್ಮಾಪಕರಾಗಿ ಯಶಸ್ವಿ ಆಗಬೇಕು ಕನ್ನಡ ಚಿತ್ರರಂಗಕ್ಕೆ ಈ ತರ ಅವ್ರ ಜೊತೆ ಒಂದು ತಂಡ ಇದೆ ನನಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ರಾಜವರ್ಧನ್ ಅವ್ರ ಒಬ್ಬರೇ ಬಿಟ್ಟಿಲ್ಲ ಅವ್ರ ಫ್ರೆಂಡ್ ಈಗ ಸಚಿನ್ ಅವ್ರು ಇರ್ಬೋದು ವಿಲಿಯಾಸ್ ಅವ್ರು ಇರ್ಬೋದು ನಾನ್ ಇರ್ಬೋದು ಇನ್ನೊಂದಷ್ಟು ಫ್ರೆಂಡ್ಸ್ ಇದ್ದಾರೆ ಅವ್ರೆಲ್ಲ ಮುಂದೆ ಮುಂದೆ ಗೊತ್ತಾಗ್ತಾರೆ ಒಂದು ತಂಡ ಒಳ್ಳೆ ಸ್ನೇಹಿತರ ತಂಡ ಅಭಿರುಚಿ ಇರೋ ತಂಡ ಹಿಂದೆ ಇದೆ ಒಂದು ಪ್ಯಾಷನ್ ಇರೋರು ಬೆನ್ನ ಹಿಂದೆ ಇರೋದ್ರಿಂದ ಬಹುಶಃ ನಮಗೆ ಬಜೆಟ್ ಮಾರ್ಕೆಟಿಂಗು ಆ ಸಿನಿಮಾ ನಿರ್ಮಾಣ ಕಾರ್ಯದಲ್ಲಿ ಏನೇನ್ ಬೇಕೋ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಲ್ಲಿ ಏನೂ ತೊಂದರೆನೇ ಆಗೋದಿಲ್ಲ ಅನ್ನೋದು ಇದುವರೆಗೂ ನನಗೆ ಗೊತ್ತಾಗಿದೆ ಅಷ್ಟು ಭರವಸೆ ಬಂದಿದ್ರಿಂದ ಎಲ್ಲರೂ ಸೇರಿ ಕೈ ಹಾಕಿದ್ವಿ ಸೊ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ ಚಿತ್ರರಂಗದ ಪರವಾಗಿ ನಿರ್ಮಾಣಕ್ಕೆ ಕೈ ಹಾಕಿರೋದ್ರಿಂದ ಅದು ಅವ್ರ ತಂದೆಯವರ ಕನಸು ರಾಜವರ್ಧನ್ ಫಸ್ಟ್ ನೀವು ಆ್ಯಕ್ಟ್ ಮಾಡಿದ್ ಗೊತ್ತಾ ನಿಮಗೆ ಎಲ್ಲಿ ಆ್ಯಕ್ಟ್ ಮಾಡಿದೀರ ಅಂತ ಇದನ್ನು ಇಲ್ಲೇ ಹೇಳಬೇಕು ಅಂತ ನಾನು ಇಷ್ಟು ವರ್ಷದಲ್ಲಿ ಹೇಳಿಲ್ಲ ಅದನ್ನು ನಿಮ್ಮ ತಂದೆಯವರು ನನಗೊಂದು ಇಂಟರ್ವ್ಯೂ ಬಂದಿದ್ರು ನಿಮ್ಮ ತಂದೆ ಪ್ರೊಡಕ್ಷನ್ ಅಲ್ಲಿ ನೀವು ತೊಟ್ಲಲ್ಲಿ ಇದ್ದಾಗ ಆ್ಯಕ್ಟ್ ಮಾಡಿಸಿದ್ದಾರೆ ಆ ಫೋಟೋ ನನ್ನ ಹತ್ರ ಇದೆ ತೊಟ್ಟಲಲ್ಲಿದ್ದಾಗ ಇವ್ರ ತಂದೆ ಆಕ್ಟ್ ಮಾಡಿಸಿದ್ದಾರೆ ಅಂದ್ರೆ ಅವ್ರ ತಂದೆ ಕನಸೋದು ಥಿಯೇಟರ್ ಇಂದ ಬಂದು ರಂಗಭೂಮಿಯ ಹಿನ್ನೆಲೆ ಇರೋರು ಅದು ರಂಗಭೂಮಿ ಅನ್ನೋದೇ ಅದೊಂದು ದೊಡ್ಡ ಚಂಡ ಮದ್ದಲೆ ಅದು ಅಲ್ಲಿಂದ ಬಂದು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ನೂರಾರು ಸಿನಿಮಾಗಳಲ್ಲಿ ಮಾಡಿ ಇವತ್ತು ಅವ್ರ ತಂದೆಗೆ ತಾಯಿಗೆ ಅದೆಷ್ಟು ಸಂತೋಷ ಆಗ್ತಾ ಇರ್ಬೋದು ತನ್ನ ಮಗ ಪ್ರೊಡಕ್ಷನ್ ಕಂಪನಿ ಮಾಡ್ತಾ ಇದ್ದಾರೆ ಶಿರಸ್ ಅಷ್ಟಾಂಗ ಧನ್ಯವಾದಗಳು ನಿರ್ಮಾಪಕರಾಗಿ ಈಗ ಜಾವ ವಿಷಯಕ್ಕೆ ಬರೋದಾದ್ರೆ ರಾಜು ರಾಜವರ್ಧನ್ ಅವ್ರಿಗೆ ನಾನು ಎರಡು ಕಥೆ ಹೇಳಿದ್ದೆ ಅದು ಬಂದ್ಬಿಡುತ್ತೆ ಎರಡು ಕತೆ ಹೇಳಿದ್ದೆ ನಾವು ಐದಾರು ವರ್ಷಗಳಿಂದ ಸ್ನೇಹಿತರು ಹೆಂಗೆ ಸ್ನೇಹ ಆಯ್ತು ಯಾಕೆ ಸ್ನೇಹ ಮುಂದುವರಿತು ಅನ್ನೋದನ್ನ ಇಲ್ಲಿ ಹೇಳ್ಬಾರ್ದು ಯಾಕಂದ್ರೆ ಸೆನ್ಸಾರ್ ಅಲ್ಲಿ ತೊಂದರೆ ಆಗ್ತಾರೆ ಸಾರ್ವಜನಿಕ ಮಾಧ್ಯಮಗಳಲ್ಲಿ ಆ ತರದ್ದು ಒಂದು ಬಾಂಧವ್ಯ ನಮ್ದು ಒಂದು ಪುರಾತನ ಸ್ನೇಹಿತರು ತರ ಪ್ರಾಚೀನ ಕಾಲದ ಗೆಳೆಯರ ತರ ಈ ಐದು ವರ್ಷದಲ್ಲಿ ಇಬ್ರು ಆಗೋದ್ವಿ ಒಂದು ಸಲಿಗೆ ಇಬ್ಬರ ನಡುವೆನೋ ಒಂದು ಸಲಿಗೆ ಒಂದು ನಂಬಿಕೆ ಬಂತು ಹಾಗಾಗಿ ಎರಡು ಕಥೆಗಳನ್ನ ಅವ್ರಿಗೆ ಹೇಳಿದೆ ಅವರು ಒಂದು ಮಗು ತರ ಕ್ಯಾರೆಕ್ಟರ್ ಹೆಂಗೆ ಬಿಚ್ಚು ಕತ್ತಿ ಬರಮಣ್ಣ ನಾಯಕ ಕತ್ತಿ ಎಲ್ಲ ಹಿಡ್ಕೊಂಡು ಬರುತ್ತೋ ವೈಯಕ್ತಿಕವಾಗಿ ಅದು ಒಂದು ಒಂದು ಮಗು ತರ ಈ ಎರಡು ಕತೆ ನಂಗೆ ಬೇಕು ಈ ಬಿಸ್ಕೆಟ್ ಕೊಟ್ರೆ ಮಾರಿ ಕೊಡ್ಬೇಕಾ ಎರಡು ನಂಗೆ ಬೇಕು ಇದು ಇದನ್ನ ಹೇಳ್ಬಿಡಿ ವಾರಕ್ಕೊಂದ್ಸಲ ಫೋನ್ ಮಾಡೋದು ಈ ಕತೆ ನೀವು ಯಾರು ಹೇಳ್ತಾ ತರೇಣ ಇಲ್ಲ ನಾನೇ ಮರ್ತು ಬಿಟ್ಟಿದ್ದೀನಿ ಬಿಟ್ಬಿಡಿ ನಾನು ಬಿಟ್ಟು ನೀಗು ಮತ್ತೆ ಬಂದ್ರು ಒಂದು ಲಾಸ್ಟ್ ಇಯರ್ ಬಂದ್ರು ಬಂದ್ಬಿಟ್ಟಿಲ್ಲ ಎಲ್ಲ ಫಸ್ಟ್ ನಾವು ಈ ಕತೆ ಮಾಡೋಣ ಅದಾದ ನಂತರ ಆ ಕತೆಗೆ ಯಾಕಂದ್ರೆ ಅದು ತುಂಬಾ ದೊಡ್ಡ ಕ್ಯಾನ್ವಸ್ ಬೇಕು ತುಂಬಾ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು ತುಂಬಾ ದುಡ್ಡು ಖರ್ಚಾಗತ್ತೆ ಪ್ರಿಪರೇಷನ್ ಬೇಕು ಆರ್ಟಿಸ್ಟ್ ಬರ್ತಾರೆ ಈ ಕೂತು ಫೈನಲ್ ಮಾಡಿದ್ವಿ ಮುಗಿಸಿದ್ವಿ ಮಾಡಿ ಮುಗಿಸದ್ ಮೇಲೆ ಇದ್ರೊಳಗೆ ನಾಯಕಿ ಪಾತ್ರ ಬರುತ್ತೆ ಇದು ವಿಲನ್ ನ ಹೀರೋಯಿನ್ ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ಲ ಇದು ಬೇರೆ ತರ ಒಂದು ಡಿಸೈನ್ ಆಗಿದೆ ಇದನ್ನ ಯಾರು ಮಾಡ್ತಾರೆ ಅಂತ ಕೇಳಿದ್ರು ಅವರು ಒಂದ್ ವರ್ಷದಿಂದ ಇದನ್ನ ಕೇಳಿದ್ರು ಅವರು ತಗಿನಿ ಅವ್ರೆ ಇದನ್ ಕೇಳದ್ಮೇಲೆ ನಾನು ಹೋಗುವುದಲ್ವಾ ಇದನ್ನು ಯಾರು ಹೇಳೋದು ಹೋದ್ರೆ ನನಗೆ ಬಹುಶಃ ಈ ಪಾತ್ರ ಯಾರ್ಗಾರು ಹೇಳಿದ್ರೆ ನನಗೆ ಅವ್ರು ಹೊಡಿಬಹುದು ಹೀರೋಯಿನ್ಗಳು ಇಂಗ್ಲಿಷ್ ಅಲ್ಲಿ ಬೈತಾರೆ ನನಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಬೈಸ್ಕೊಂಡು ನಾನು ಬರ್ಬೋದು ಇದು ಈ ತರ ಇದೆ ಎಕ್ಸ್ಪೆರಿಮೆಂಟ್ ಈಗ ನಾನು ಯಾರಿಗೋ ಕೇಳಿ ಹೆಂಗ್ ಒಪ್ಸೋದು ಈಗ ಪ್ರೊಡ್ಯೂಸರ್ ಒಪ್ಪಿಸ್ಬೇಕಲ್ಲ ನಾನು ಹೀರೋಯಿನ್ ಒಪ್ಸಿದ್ದೀನಿ ಅಂತ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಇವರು ಇರೋರು ಇಲ್ಲಿ ಹುಡುಕೋದು ಎಲ್ಲಿ ಹುಡ್ಕೋದು ನಾವು ಇಲ್ಲಿ ಕೈಲಿ ಬೆಣ್ಣೆ ಇಟ್ಕೊಂಡು ಎಲ್ಲೆಲ್ಲ ಹುಡುಕ್ತಾ ಇದ್ದೀನಲ್ಲ ನಾನು ಒಂದು ಒಂದ್ಸಲ ನಾನು ರಾಗಿಣಿ ಅವ್ರನ್ನ ಮೀಟ್ ಮಾಡ್ಬೇಕಲ್ಲ ಅಂತ ಯಾಕೆ ಅಂದ್ರೆ ಇವರು ಅಲ್ಲ ನೋಡ್ತಾ ಇರ್ತೀನಲ್ಲ ರಾಜು ಮಾತಾಡೋಣ ಒಂದ್ಸಲ ಪ್ಲೀಸ್ ಮೀಟ್ ಮಾಡೋಣ ಅಂದೆ ಕರ್ಕೊಂಡೋದ್ರು ಇವರು ಬಂದರು ಈ ಕಥೆ ಹೇಳೋದು ಬೇಡ ಮೊದಲೇ ಯಾಕಂದ್ರೆ ಪ್ರೊಡ್ಯೂಸರು ಹೀರೋ ಅವ್ರ ಎದುರುಗಡೆ ಒಬ್ಬರು ಹೀರೋ ಏನು ಅವರು ಅವ್ರವ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೇನೆ ಅಂಥವ್ರ ಬಾಯಿಂದ ಇದ್ದಿದ್ದೀನಿ ಯಾವನ್ ಮಾಡ್ತಾನೆ ಅಂತ ಕೇಳ್ಬಿಟ್ರೆ ಈಗ ಬೇರೆ ಹಾಕ್ಬಿಡ್ತಲ್ಲ ಅಂದ್ಬಿಟ್ಟು ಮೊದಲೊಂದು ಕತೆ ಹೇಳಿದೆ ನೋಡಿ ಒಂದು ಇಪ್ಪತ್ತು ನಿಮಿಷದಲ್ಲಿ ಒಂದು ಲೈನ್ ಹೇಳ್ತೀನಿ ನಿಮಗೆ ಮೇಲ್ಕೋಟೆಯಿಂದ ಡೆಲ್ಲಿಗೆ ನೀವು ನಡ್ಕೊಂಡು ಹೋಗಬೇಕು ಒಂದು ಸೀರೆ ಹಿಡ್ಕೊಂಡು ಯಾರೋ ಒಬ್ರು ನಿಮಗೆ ಸಿಗ್ತಾರೆ ಇದು ನಿಜವಾಗ್ಲೂ ಭಾರತದಲ್ಲಿ ನಡೆದಿರುವಂತ ಘಟನೆ ಎಂಬತ್ತರ ದಶಕದಲ್ಲಿ ಅಂತ ಹೇಳಿ ಇವರು ಅವ್ವಾರ್ ಬಿಟ್ರು ಏನು ಡೆಲ್ಲಿ ಟು ಏನು ಮೇಲ್ಕೋಟೆ ಟು ಡೆಲ್ಲಿ ಟು ವಾಕಿಂಗ್ ಆಗಿ ಇವರು ತುಂಬಾ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ ನನಗೆ ಅದು ಅರ್ಥವೇ ಆಗಲ್ಲ ಅಪ್ ಅದೊಂದು ಪ್ರಾಬ್ಲಮ್ ಆಗ್ಬೋದು ಅಷ್ಟು ಇಂಗ್ಲೀಷಲ್ಲಿ ಅಲ್ಲಿ ಈಗ ಮಾಡೋದಿಲ್ಲ ಇದ್ದು ದಿಸ್ ಇಸ್ ಪಿಚಿಂಗ್ ಏನಾರ ಮಾಡ್ಕೊತ ಈಗ ಇನ್ನೊಂದು ಕತೆ ಹೇಳ್ತೀನಿ ಅಷ್ಟೊಂದು ರಾಂಗ್ ಆಗ್ಬಿಟ್ಟೆ ಈಗ ಒಂದು ಪಿಚ್ ಸೆಟ್ ರೆಡಿ ಆಗಿದೆ ಈಗ ಸ್ಟೇಜಿಂಗ್ ಮಾಡಿದೀನಿ ಕತೆಬಿಟ್ಟು ನೆಕ್ಸ್ಟ್ ಜಾವ ಕತೆ ಹೇಳಿದೆ ಏನಂದ್ರು ಯು ಆರ್ ಇನ್ಸ್ಪೈರ್ಡ್ ಬೈ ಮೀ ನೀವು ನಂದು ಕತೆ ಬರ್ದಿದ್ದೀರಾ ಅಂತ ಇಲ್ಲ ನಾನು ಬಂದ್ಬಿಟ್ಟಿದ್ದೆ ನಾನು ಒಂದು ಮಾತು ಹೇಳಿದೆ ಅವರಿಗೆ ಚಿತ್ರರಂಗದಲ್ಲಿರುವ ಅಥವಾ ಯಾವುದೇ ಕ್ಷೇತ್ರದಲ್ಲಿರುವ ಹೆಣ್ಣು ಮಕ್ಕಳಿಗೆ ಎಷ್ಟು ಒತ್ತಡ ಬಿಡುತ್ತೆ ಈ ಮೇಲ್ ಚಾವನಿಸಂ ಈ ಸಮಾಜದಲ್ಲಿ ಏನೆಲ್ಲ ಫೈಟ್ ಮಾಡ್ಬೇಕಾಗುತ್ತೆ ಅದನ್ನ ಹೇಗೆಲ್ಲ ತಡ್ಕೋಬೇಕಾಗುತ್ತೆ ಮತ್ತೆ ಟ್ರಾಕ್ ಅಲ್ಲಿ ಇರ್ಬೇಕು ಮನುಷ್ಯ ಇಲ್ಲ ವೈಟಲ್ಲಿ ಇರ್ಬೇಕು ಗ್ರೇಗೆ ಹೇಗೆ ತಳ್ಳಿಬಿಡ್ತಾರೆ ಬಿಡ್ತಾರೆ ಅದರ ಹೋರಾಟ ಏನು ನಾನು ನಿಮ್ಮನ್ನ ಹತ್ತಿರದಿಂದ ನೋಡಿಲ್ಲ ಆದರೆ ನಾನು ನಾನು ಬೇರೆ ಥರದ್ದು ಒಂದು ರೂಪದಲ್ಲಿ ಇರೋದ್ರಿಂದ ನಾನು ಅದನ್ನೆಲ್ಲ ನೋಡಿದ್ದೀನಿ ಅದು ನಿಮಗೆ ತುಂಬಾ ಸಾಮ್ಯತೆ ಬರ್ತಾ ಇದೆ ಇದು ಬೇರೆ ಥರ ಅನ್ಸೋ ಕ್ಯಾರೆಕ್ಟರ್ ಆಗಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀವಿ ಇದರೊಳ ಚಾಲೆಂಜ್ ಇದೆ ಅಂತ ರಾಜವರ್ಧನ್ ಕ್ಯಾಂಡರ್ ಅಂತ ಹೇಳ್ತೀನಿ ನಾನು ಆಮೇಲೆ ಅವ್ರಿಗೊಂದು ಟೆಸ್ಟ್ ಕೊಟ್ಟಿದ್ದೆ ಸೊ ಅದೆಲ್ಲ ಹೇಳಿದ್ಮೇಲೆ ಸೀನ್ ಟು ಸೀನ್ ಹೇಳಿಬಿಡಿ ಅಂದರು ನಾನು ರಾಜು ರಾಜವರ್ಧನ್ ಹೇಳಿದೆ ರಾಜವರ್ಧನ್ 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 ರೂಢಿ ಮಾಡ್ಕೋಬೇಕು ಹೇಳಿ ಅಲ್ಲ ಇದು ಸೀನ್ ಟು ಸೀನ್ ಕೇಳ್ತಾ ಇದ್ದಾರಲ್ಲ ಹೇಗೆ ಆಮೇಲೆ ಒಪ್ಕೊಳ್ಳೋದವ್ರು ಏನು ಮಾಡೋದು ಅಂತ ನಂಗೆ ಚೆನ್ನಾಗಿ ಗೊತ್ತು ಇದನ್ನು ಒಪ್ಕೊಳ್ಳೋದು ಕಷ್ಟ ಇದೆ ಅಂತ ಸರಿ ಅಂತ ಧೈರ್ಯ ಮಾಡಿ ಒಂದು ವಾರ ಬಿಟ್ಟು ತುಂಬ ಮೆಲೋ ಡೌನ್ ಆಗಿ ತುಂಬ ಸಾಫ್ಟ್ ಆಗಿ ಅಲ್ಲಿ ಇರೋ ಕ್ರೌರಿಯನ್ನು ಅಲ್ಲಿ ಬರೋ ಒತ್ತಡನ ಆ ಪಾತ್ರಕ್ಕೆ ಬರೋ ಸವಾಲುಗಳನ್ನೆಲ್ಲ ತುಂಬಾ ಸಬ್ಬಿನ ತರ ಹೇಳ್ತಾ ಇದ್ದೀನಿ ಇಂಟ್ರೋಲ್ ಪಾಯಿಂಟ್ ಗೆ ಹೇಳ್ತರು ಅವರು ಸರ್ ಅದ್ ಏನ್ ಬರ್ದಿದ್ರೆ ಹೇಳ್ಬಿಡಿ ನಿಮ್ಮ ಬಾಡಿ ಲ್ಯಾಂಗ್ವೇಜ್ಗೂ ನೀವು ಹೇಳ್ತಾ ನನಗೆ ಅರ್ಥ ಆಗ್ತಾ ಇದೆ ನಾನು ಆಕ್ಟರ್ ಅಂದ್ರು ಥ್ಯಾಂಕ್ ಯು ಮೇಡಮ್ ಅಂದ್ಬಿಟ್ಟು ತಡ ಅಂತ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಈ ಸಿನಿಮಾ ಅಧಿಕೃತವಾಗಿ ಆಗುತ್ತೆ ಅಂತ ಆರಂಭ ಆಯ್ತು ಒಂದು ಇದೇ ಕಥೆ ಯಾಕೆ ಮಾಡಬೇಕು ಅಂತ ಹೇಳ್ತಾನೆ ಇರ್ತಾರೆ ದಿನಾ ಕರ್ಕೊಂಡ್ ಬರೋದು ಮನೆಗೆ ಬಂದಾಗಿಲ್ಲ ನಾವು ತಂದೆ ಮನೆ ಮನೆ ನನ್ನ ಹತ್ತಿರದಲ್ಲಿದೆ ನಾನು ಕೇಳಿದಾಗ ಅವ್ರಾ ಈ ಅವರಾಗ ಇದೆಲ್ಲ ನಡೆದಿತ್ತು ಚಿತ್ರರಂಗದಲ್ಲಿ ಈ ತರ ಲೈವ್ ಅಲ್ಲಿರೋ ಹೆಣ್ಮಗಳು ಇದ್ರು ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ ಹಂಗ ತಕ್ಷಣ ಅವ್ರು ಬಂದ್ರು ಇದ್ರಂತೆ ನೋಡಿದಾರಂತೆ ನಾನು ಎಲ್ಲ ಆಲ್ರೆಡಿ ಕಟಿಂಗ್ ಇಟ್ಕೊಂಡಿದ್ದೆ ಮಾಡಿದ್ದೆ ದಿನಾ ಬಂದಾಗ ಅವ್ನ ಸ್ಮೆಲ್ ತೋರ್ಸೋದು ಇವ್ರಿಗೆ ಒಂದು ವಾಸನೆ ಪೆಟ್ರೋಲ್ ವಾಸನೆ ಹೂ ಹೂವಿನ ವಾಸನೆ ಜಾಸ್ಮಿನ್ ವಾಸನೆ ಯಾವುದೋ ಒಂದು ಸುಗಂಧ ಪುಷ್ಪದ ವಾಸನೆ ತಂದ್ಬಿಡೋದು ಯಾವುದೋ ವಾಸನೆಗಳು ತೋರಿಸೋದು ಈ ವಾಸನೆ ನೋಡಿದಾಗೆಲ್ಲ ನಿಮ್ಗೆ ಏನಾಗುತ್ತೆ ರಾಜ್ಯವರ್ಧನ್ ಅನ್ನೋದು ರಾಜವರ್ಧನ್ ನಿಮ್ಗೆ ಏನಾಗುತ್ತೆ ಅನ್ನೋದು ಈ ಸ್ಮೆಲ್ ನೋಡಿದಾಗೆಲ್ಲ ಇದೊಂಥರ ತರ ಚೆನ್ನಾಗಿರೋಣ ಅನ್ನೋದು ಈ ಸ್ಮೆಲ್ ನೋಡಿದ್ರೆ ಏನು ಅನ್ಸುತ್ತೆ ಅನ್ನೋದು ವೃಷ್ಭಾವತಿ ಕಾಲು ಮೇಲೆ ಹಾಕೊಂಡಾಗ ವಾಸನೆ ತೋರಿಸ್ತೀನಿ ಈಗ ಇಲ್ಲಿಂದ ಪಿಚ್ಚರ್ ಶುರು ಆದ್ರೆ ಹೆಂಗಿರುತ್ತೆ ಅಂದೆ ಅಯ್ಯೋಯ್ಯೋ ಬರ್ತಾ ಇದೆ ಅಂದ್ರು ಕಥೆನ ಹೇಳಿದಿನಲ್ಲ ಅಂದೆ ಸೊ ಅವರು ಕ್ಯಾರೆಕ್ಟರ್ ಅಂದ್ರೆ ಈಗ ಅವ್ರು ತುಂಬಾ ರೆಡಿ ಆಗ್ಬೇಕು ಇಬ್ರುನು ಈಗ ಒಂದು ಓಡೋದಿದೆ ಬಹುಶಃ ದೊಡ್ಡವರು ವಿಷ್ಣು ಸರ್ ನನ್ನ ನನ್ನ ಗುರು ಅವ್ರು ಹಾಕಿದ ಕೈಲಿ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು ತುಂಬಾ ಪಿತ್ಸೋರ್ ಅವರು ಅವ್ರು ಆದ್ಮೇಲೆ ಇದು ಚಾಣಕ್ಯ ಅಂತ ಒಂದು ಸಿನಿಮಾ ಇತ್ತು ಅವ್ರದ್ದು ಓಡ್ತಾನೇ ಇರ್ತಾರೆ ಸಿನಿಮಾದಲ್ಲಿ ಅದೊಂದು ಪಿಕ್ಚರ್ ತೋರಿಸ್ತೀವಿ ಈ ತರ ಓಡ್ತಾ ಇರ್ಬೇಕು ಇಡೀ ಸಿನಿಮಾದಲ್ಲಿ ಅಂತ ಆ ಲೆವೆಲ್ಗೆಲ್ಲ ಬಂದ ಮೇಲೆ ಒಂದು ಒಳ್ಳೆ ಟೀಮ್ ಕಟ್ಟಿದ್ವಿ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಮ್ಯೂಸಿಕ್ ಡೈರೆಕ್ಟ್ ಇರ್ಬೋದು ಆರ್ಟ್ ಡೈರೆಕ್ಟ್ ಇರ್ಬೋದು ಈ ಪಿ ಒಂದು ನಾಳೆ ನಡೆದಲ್ಲಾಗುತ್ತೆ ಲೊಕೇಶನ್ಸ್ ಗಳಿರ್ಬೋದು ಹೇಗೆ ಈ ಸಿನಿಮಾನ ಡಿಸೈನ್ ಮಾಡಬೇಕು ಅನ್ನೋದಿರ್ಬೋದು ಇರ್ಬೋದು ಎಲ್ಲ ನಾನು ನಮ್ಮ ಶಿವರತ್ನ ಸಿಂಧು ನಮ್ಮ ಟೀಮ್ ಎಲ್ಲ ಸೇರ್ಕೊಂಡು ಎಲ್ಲ ಒಂದ್ ತಂಡಕ್ಕೆ ತಂದ ಮೇಲೆ ನಮ್ಮ ತೆಲುಗಿಂದ ಗೋಪಾಲ್ ಅಂತ ರೈಟರ್ ಬಂದಿದ್ದಾರೆ ರಾಜನ್ ಮಾಧವ್ ಅಂತ ಅವರು ಚೇರನ್ ಅವ್ರಿಗೆ ತುಂಬಾ ಹಲವಾರು ಸಿನಿಮಾಗಳ ಮಾಡಿದ್ದಾರೆ ಫಾರ್ ಫಾಜಿಲ್ಗೆ ಒಂದು ಸಿನಿಮಾ ಮಾಡಕ್ಕೆ ಕೊಟ್ಟಿದ್ದಾರೆ ಎಲ್ಲಾ ಸ್ನೇಹಿತರನ್ನ ಕರೆದು ಕಥೆ ಹೇಳ್ದೆ ಇದ್ರೊಡ್ ಮಜಾ ಇದೆ ಯೋಗರಾಜ್ ಭಟ್ ಹೋಗನ್ ಕಥೆ ಹೇಳ್ದೆ ರಾಜವರ್ಧನ್ ಏನು ಹೇಳಿಲ್ಲ ನಾನು ಬಟ್ರೆ ಕೇಳ್ಬಿಡ್ತೀನಿ ಇದು ಅವ್ರ ಅವ್ರಿಗೆ ಆಗ್ತೀನಿ ಅಂತ ಕ್ಲೈಮ್ಯಾಕ್ಸ್ ಕೇಳ್ಬಿಟ್ಟ ಅವು ಹಾರ್ಬಿಟ್ಟು ಚಂದ್ರಪ್ಪ ನೀನ್ ಈ ಕ್ಲೈಮ್ಯಾಕ್ಸ್ ಬದಲಾಯಿಸುದಾದ್ರೆ ಮಾತ್ರ ನಾನು ಈ ಪಿಕ್ಚರ್ ಕೆಲಸ ಮಾಡ್ತೀನಿ ಅಂದ್ರು ಇಲ್ಲ ನಾನು ಬದಲಾಯಿಸೋದಲ್ಲ ಇದೇ ಕ್ಲೈಮ್ಯಾಕ್ಸ್ ಇದು ಮಾನವ ದ್ರೋಹಿ ಇದು ಜನದ್ರೋಹಿ ರಾಜ್ಯದ್ರೋಹಿ ಕ್ಲೈಮ್ಯಾಕ್ಸ್ ಅಂದ್ರು ರಾಜ್ಯದ್ರೋಹಿ ಆಲ್ರೆಡಿ ಬಂದ್ಬಿಟ್ಟ ನಿನ್ನೆ ನಿನ್ನೆ ಮೊನ್ನೆಯಿಂದ ಕ್ಷಮೆ ಕೇಳ್ರು ಅಂತ ಅಂತೇಳಿ ಅವ್ರು ಒಪ್ಸಿದ್ಮೇಲೆ ಮೇಲೆ ಇಲ್ಲ ಈ ಕ್ಲೈಮ್ಯಾಕ್ಸ್ ನನ್ನ ಹಂಟ್ ಮಾಡ್ತಾ ಇದೆ ಅಂದ್ರು ಯೋಗರಾಜ್ ಭಟ್ ನಿಮಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ ನಿಮ್ಮಂತ ಒಬ್ಬ ಪರಮ ಪೋಲಿ ಹಾಂಟ್ ಇದೆ ಅಂದರೆ ಸಾಮಾನ್ಯ ಜನರಿಗೆ ಹಾಂಟ್ ಆಗುತ್ತೆ ಅನ್ಬಿಟ್ಟು ಸ್ಕ್ರಿಪ್ಟ್ ನ ಲಾಕ್ ಮಾಡುದು ಈಗ ಇಷ್ಟು ತಯಾರಿಗಳಾಗಿದೆ ಹತ್ತನೇ ತಾರೀಕಿಂದಾನೆ ಸ್ಕ್ರಿಪ್ಟ್ ಫೈನಲ್ ಇದ್ರದ ಕೆಲಸ ಶುರು ನಾನು ಅಂದ್ಕೊಳ್ತಾ ಇರೋದು ಒಂದು ಹನ್ನೆರಡು ಸ್ಕ್ರಿಪ್ಟ್ ಬರೆದಿಟ್ಟಿದ್ದೀನಿ ರೆಡಿ ಇರೋದು ಲೈನ್ಸ್ ಒಂದು ಮುನ್ನೂರು ಹೇಳ್ತೀನಿ ಏನು ತೀರ್ಮಾನ ಮಾಡಿದ್ದೆ ಅಂದ್ರೆ ಕೆಲವು ವಿಚಾರದಲ್ಲಿ ತುಂಬಾ ಭ್ರಮ ನಿರಸನ ಆಗಿತ್ತು ನನಗೆ ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಸ್ಟಾರ್ಟ್ ಮಾಡ್ಬಿಡ್ತಾರೆ ತಡಾರ್ ಅಂತ ಒಂದು ಟೋಲ್ ಹಾಕ್ಬಿಡ್ತಾರೆ ಮಧ್ಯದಲ್ಲಿ ಈ ನನಗೆ ಇಲ್ಲ ಸ್ಪೀಡ್ ಓಡಿಸಿ ಇಲ್ಲ ಸ್ಲೋ ಆಗಿ ಓಡಿಸಿ ಎಡ್ರಲ್ ಒಂದು ಮಧ್ಯದಲ್ಲಿ ಇಡಬೇಡಿ ಅಂತ ನಾನು ಈ ಜಿಂಕೆ ಪಾರ್ಕ್ ಹತ್ರ ನನ್ನ ಸಮಾಧಿ ಇದೆ ಎಲ್ರಿಗೂ ಗೊತ್ತು ಕಾಲೇಜಿ ಪುಸ್ತಕ ಬಿಡುಗಡೆ ಮಾಡುವಾಗ ನಂದೇ ಸಮಾಧಿ ಇದೆ ಆಲ್ರೆಡಿ ಐ ಹ್ಯಾವ್ ಮೈ ಓನ್ ಇನ್ ಇಂಗ್ಲಿಷ್ ಡೋಂಟ್ ನೋ ಫುಲ್ ಇಂಗ್ಲಿಷ್ ಆ ಸಮಾಧಿ ಹೋಗ್ಬಿಟ್ಟು ಈ ಸ್ಕ್ರಿಪ್ಟ್ಬಿಡಲ್ಲ ಅಂತ ಡಿಸೈಡ್ ಮಾಡಿದ್ದೆ ನಾನು ಸೀರಿಯಸ್ಲಿ ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ ಎಷ್ಟು ಬೇಸರ ಆಗಿತ್ತು ಕೆಲವು ವಿಚಾರದಲ್ಲಿ ಅಂದ್ರೆ ನಾನು ಇನ್ನೊಬ್ ಕತೆ ಹೇಳ್ತೀನಿ ಇಲ್ಲೊಬ್ರು ಇದ್ದಾರೆ ನಾನು ನಮ್ಮ ನವೀನ್ ಕೃಷ್ಣ ಇದ್ದಾನೆ ಮೆಲ್ಲ ಬೊಮ್ಮಾಯಿ ಡೈರೆಕ್ಟರ್ ಜರ್ನಲಿಸ್ಟ್ ಈ ಜರ್ನಲಿಸಮ್ ಇಂದ ಬಂದು ಅಲ್ಲಿಂದ ಇಲ್ಲಿ ಬಂದು ಡೈರೆಕ್ಷನ್ ಮಾಡಿ ಕಮರ್ಷಿಯಲ್ ಪ್ಯಾಟ್ರನ್ ಅಲ್ಲಿ ಹೋಗಿ ನಾನು ನಲ್ವತ್ತು ಸಿನಿಮಾ ಜರ್ನಿ ಮಾಡಿದ್ದೀನಿ ಅಂದ್ರೆ ಸಖತ್ ಬಿದ್ದಿದೆ ಅದೆ ಅಲ್ಲಿ ಬಂದವರಿಗೆ ಗೊತ್ತಿರ್ತದೆ ನಮ್ಮ ಶಾರದಾ ಇದ್ದಾರಲ್ಲ ಅವ್ರಿಗೆ ಫೋನ್ ಮಾಡೋದು ನಾನು ಬೇಜಾರು ಎಲ್ಲ ಈ ತರದೊಂದು ಶಾರದಾ ನಾನು ಕತೆ ಮಾಡಿದ್ದೀನಿ ಅಂತ ಕತೆ ಹೇಳೋದು ಅವ್ರ ಆ ಕಡೆಯಿಂದ ಬೈತಾರೆ ಸಾಯೋದ್ರೊಳಗಡೆ ಕತೆ ತೆಗೆದ್ಬಿಟ್ಟು ಸತ್ತ ಹೋಗುವ ಇದು ನನ್ನ ಕತೆ ಹೇಳಿ ಹೇಳಿ ನನಗೆ ಹಿಂಸೆ ಕೊಡ್ಬೇಡ ಎಷ್ಟು ಕತೆ ಹೇಳಿ ಇನ್ನು ಯಾರು ಹೇಳೋದು ಹ ಯಾಕೆ ಶಾರದಾ ಹೇಳೋದು ಅಂದ್ರೆ ಶಾರದಾ ಮಾತನ್ನ ಇಂಡಸ್ಟ್ರಿ ಅವ್ರು ಕೇಳ್ತಾರೆ ಯಾರ್ಗಾರ ಪ್ರೊಡ್ಯೂಸರ್ ಹೇಳ್ತಾರ ಅಂತ ಇದಕ್ಕೆ ನಾವು ನೆಕ್ಸ್ಟ್ ಶಾರದಾ ಏನಂದ್ರೆ ಅಂತ ಇದು ಹೋಗಿ ನಮ್ಮಂತಿನಿಮಾ ನಾನು ಸಚಿನ್ ಅವ್ರಿಗೋಗ್ ಕತೆ ಹೇಳಿದೀನಿ ನಾನು ರಸ್ತೆಯಲ್ಲಿ ಯಾವ ತರ ಆಗಿದ್ದೆ ಈಗ ನಾಲ್ಕು ನಾನು ನೋಡಮ್ಮ ನಮ್ದು ಒಂದು ಸಮಸ್ಯೆ ಇದೆ ನಾನು ಎಲ್ಲೂ ಒಂದ್ ಕಡೆ ನಿಲ್ತಿರಲಿಲ್ಲ ನಂದೇ ಸಮಸ್ಯೆ ನೂರು ಕಡೆ ಒಳ್ಳೆ ತೋಡಿದ್ರೆ ನೀರ್ ಬರಲ್ಲ ಒಂದೇ ಕಡೆ ತೋಡ್ಬೇಕು ಅಂತ ನಮಗೆ ಕಲಿಸ್ಕೊಟ್ಟಿದ್ದೆ ಜೆ ಪಿ ನಗರದ ನನ್ನ ಶಾಂತಿ ನಿವಾಸ ಅಲ್ಲಿ ಹೋದ್ಮೇಲೆ ಗೊತ್ತಾಗಿತ್ತು ಒಂದ್ ಕಡೆ ನಿಲ್ಬೇಕು ಅಂತ ನಮ್ಮ ಅಣ್ಣ ಕಲ್ಸಿತ್ತು ಅದಾದ್ಮೇಲೆ ಈಗ ಮೊದ್ಲು ಕಾಲ ಇತ್ತು ದೇವ್ರು ಮುಟ್ಟಿದ್ರು ಕಲ್ಲಾಗ್ಬಿಡ್ತಾ ಇದ್ದ ಇವಾಗ ಒಂದ್ ಕಾಲ ಬಂದಿದೆ ಕಲ್ಲು ಮುಟ್ಟಿದ್ರು ದೇವ್ರಾಗ್ತಾ ಐದೇ ಸಿನಿಮಾ ಇದೆ ನಾನು ಬರೆಯೋದಕ್ಕೆ ಕೆಲಸಗಳಿದೆ ಅಷ್ಟು ತಮಿಳು ತೆಲುಗು ಚಿತ್ರರಂಗದಲ್ಲಿ ಅಷ್ಟು ಕೆಲಸಗಳಿದೆ ಸೊ ಇದೆಲ್ಲ ಆದ್ಮೇಲೆ ಮೊದಲೇ ಹೇಗಿತ್ತು ಅಂದ್ರೆ ರಸ್ತೆಲಿ ಯಾರು ಸಿಕ್ಕಿದ್ರು ಬರೀ ಇಲ್ಲೊಂದು ಒಂದು ಕತೆ ಹೇಳ್ತೀನಿ ಅಂತ ಅಲ್ಲೇ ಕುರ್ಸ್ಕೊಂಡು ಕತೆ ಹೇಳ್ತಾ ಇದ್ದೆಲ್ಲ ಆಯ್ತು ಈಗ ಒಂದು ಖುಷಿ ಅನ್ಬೇಕಾ ಜವಾಬ್ದಾರಿ ಅನ್ಬೇಕಾ ಎಲ್ಲ ನಿಮ್ಮೆಲ್ಲರ ಎಲ್ರ ಜೊತೆ ನಾನು ಇಲ್ಲಿ ಬದುಕಿ ಬಾಳಿದಿನಿ ಎಲ್ಲರ ಅಂತರಂಗ ಗೊತ್ತಿರೋದು ವಾಸು ಸಾರ್ ಇದ್ದಾರೆ ಸೀನಿಯರ್ಸ್ ಗಳಿದ್ದಾರೆ ನಾನು ಲಂಕೇಶ್ ಪತ್ರಿಕೆಗಳಿದ್ದಾಗ ನನ್ನ ಫಸ್ಟ್ ಫೋಟೋಗ್ರಾಫರ್ ನನ್ನ ಫೋಟೋ ಕೊಡೋದಕ್ಕೆ ಸಾಯಿಸಿ ನನಗೆ ನನ್ನ ಮನು ಮಾಡಿದ್ದಾನೆ ಸೊ ಎಲ್ಲರ ನಡುವೆ ಕುತ್ಕೊಂಡು ನಮ್ದೊಂದು ಒಂದು ಸಿನಿಮಾ ಮಾತಾಡೋದೇ ನಮ್ಗೊಂಥರ ಖುಷಿಯಾದಂಥ ವಿಚಾರ ನಿಮ್ಮ ಎಂದಿನಂತೆ ನಿಮ್ಮ ಪ್ರೀತಿಯ ಬೈಗುಳಗಳು ಹಾರೈಕೆಗಳು ನಿಮ್ಮ ಪರ್ಸನಲ್ ಮಾತುಗಳು ಎಲ್ಲ ನನ್ನ ಮೇಲೆ ಇರಲಿ ನಮ್ಮ ತಂಡದ ಮೇಲೆ ಇರಲಿ ಆ ರಾಗಿಣಿಯವರ ಬರ್ತ್ಡೇಗೆ ಒಂದು ವಿಶೇಷವನ್ನ ನಿಮಗೆ ಕೊಡ್ತಾ ಇದೀವಿ ಅವತ್ತೊಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಅವತ್ತು ಕರೆಂಟ್ ಹೊಡೆಯುತ್ತೆ ತುಂಬಾ ಜನರಿಗೆ ಆ ಕರೆಂಟ್ ರೆಡಿ ಮಾಡಿದ್ದೀನಿ ಜಲಪಾತ ಜೋಗಕ್ಕೋಗಿ ಆಮೇಲೆ ಸ್ಪೆಷಲಿ ಹೇಳ್ಬೇಕು ಅಂದ್ರೆ ರಾಜವರ್ಧನ್ಗಿರೋ ಸಿನಿಮಾ ನಂಬಿಕೆ ನನಗೆ ಅವ್ರನ್ನ ನೋಡಿದಾಗೆಲ್ಲ ಒಂದು ಏನ್ ಅನ್ಸುತ್ತೆ ಅಂದ್ರೆ ಆಗಲಿ ಅಣ್ಣ ಮಾಡ್ಬಿಡೋಣ ಆಸಕ್ತಿ ಆ ಪ್ರೀತಿ ಆ ವಿಶ್ವಾಸ ಇದೆಯಲ್ಲ ಸಿನಿಮಾದ ಮೇಲೆ ಅದೆಲ್ಲವೂ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನೋಡಿ ಕನ್ನಡ ಚಿತ್ರರಂಗದ ಮುಂದಿನ ಭವಿಷ್ಯತ್ತಿನ ಅರುಣ್ ನೆಲ್ಸನ್ ಡೈರೆಕ್ಟ್ರು ರೂಬಿ ಡೈರೆಕ್ಟರು ನಮ್ಮ ಕೃಷ್ಣ ಲೇಖನ ಉಪೇಂದ್ರ ಸಾರ್ ಜೊತೆ ಇದ್ದಾರೆ ನಮ್ಮ ರಘು ಕೋವಿದ್ರು ಅಷ್ಟೂ ಜನ ಸಿಂಧೂ ಎಲ್ಲ ಕನ್ನಡ ಚಿತ್ರರಂಗದ ಬಾವಿ ಮುಂದಿನ ಎಲ್ಲಾ ನಿರ್ದೇಶಕರು ಸಾಕ್ಷಿಯಾಗಿ ನಾನೊಬ್ಬ ಹಳೇ ಮಾಡಲ್ ಜಾವ ಗಾಡಿ ಸ್ಟಾರ್ಟ್ ಆಗ್ತಾ ಇದ್ದೀನಿ ಮತ್ತೆ ಕಿಕ್ ಹೊಡ್ಕೊಂಡು ಟೈಟ್ ಲ್ಯಾಕ್ ಜಾವ ಅಂತ ಯಾಕೆಂದ್ರೆ ನಾನು ಈಗ ಎಲ್ಲ ಮುಚ್ಚಿ ಮುಸ್ಕೊಂಡು ರೆಡಿದಾರೆ ಕ್ವಶನ್ಸ್ಗೆ ಅದಕ್ಕೆ ನಾನೇ ಹೇಳ್ಬಿಡ್ತೀನಿ ರಾಜವರ್ಧನ್ ಬರ್ತಾರೆ ನಿಮಗೆ ಗೊತ್ತಾಗುತ್ತೆ ಈ ಟೈಟ್ ಲ್ಯಾಕೆ ಜಾವ ಅಂತ ಇದೆ ಅಂತ ಇದು ತುಂಬಾ ರಿಸರ್ಚ್ ಮಾಡಿ ಒಂದು ವಿಂಡ್ ಬೇಸ್ ಮೇಲೆ ಮಾಡಿ ಒಂದು ಕ್ಯಾರೆಟ್ ಸೈಕಾಲಜಿಕಲ್ ಪ್ರೊಫೈಲ್ನೇ ತಂದು ಒಂದು ಕಮರ್ಷಿಯಲ್ ಪ್ಯಾಟರ್ನ್ ಅಲ್ಲಿ ಚಿತ್ರರಂಗದಲ್ಲೇ ನಡೆಯುವಂತ ಒಂದು ದೊಡ್ಡ ಹಳವಂಡದ ಕಥೆಯನ್ನ ಒಬ್ಬ ಸಾಮಾನ್ಯ ಹುಡುಗನ ಮುಖಾಂತರ ಹೋಗ್ತಾ ಇದೀವಿ ನಿಮ್ಮೆಲ್ಲರಿಗೂ ಒಂದು ಸೆಂಟ್ ಪಾಟ್ರ ಸದ್ಯದಲ್ಲೇ ಬರುತ್ತೆ ಬರ್ತಲ್ವ ರಾಜವರ್ಧನ್ ರಾಜವರ್ಧನ್ ಹ ಬರುತ್ತೆ ಅಲ್ಲಿ ನಿಮಗೆ ಕಥೆ ಗೊತ್ತಾಗುತ್ತೆ ಯಾಕಂದ್ರೆ ನಾನು ಕರೆದು ಬಿಟ್ಟು ನಿಮ್ಮನ್ನೆಲ್ಲ ಕಥೆ ಹೇಳಲ್ಲ ಈ ತರದೆಲ್ಲ ಏನು ಮಾಡಲ್ಲ ನೀವೀ ಕೇಳಿದ್ರೆ ಈಗಲೇ ಬೇಕಾದ್ರೆ ಕಥೆ ಹೇಳ್ಬಿಟ್ಟು ಸಿನಿಮಾ ತೆಗಿತೀನಿ ಥ್ಯಾಂಕ್ ಯು ವೆರಿ ಮಚ್ ನಿಮ್ಮ ಪ್ರೀತಿ ಇರಲಿ ಧನ್ಯವಾದಗಳು ವಿಲ್ ದೇವಾ ಚಕ್ರವರ್ತಿ ಚೇಂಜ್ ದ ಚಂದ್ರಚೂಡ್ ಇನ್ ಹಿಮ್ ಆಸ್ ಅ ಕಾಂಟ್ರವರ್ಷಿಯಲ್ ವಾಟ್ ಅವರ್ ದ ಪರ್ಸನ್ ಹೀಸ್ ಸಿ ಮೂರು ಬರುತ್ತೆ ಶಾರದಾ ಕನ್ವಿನ್ಸ್ ಮಾಡು ಕನ್ಸ್ಯೂವ್ ಮಾಡೋ ಕಾಂಟ್ರವರ್ಸಿ ಮಾಡು ಅಂತ ಕನ್ವಿನ್ಸ್ ನಿಮ್ಮ ಆಗಲ್ಲ ಅಂತ ಗೊತ್ತಾಯ್ತು ಕಾಂಟ್ರವರ್ಸಿ ನನಗೆ ತೊಂದರೆ ಆಗುತ್ತೆ ಈಗ ಮೇಲೆ ಎಲ್ಲರನ್ನು ಕನ್ಸ್ ಮಾಡ್ತೀನಿ ಸಿ ಚಕ್ರವರ್ತಿ ಐ ಲೈಕ್ ಯುವರ್ ಕ್ವಶನ್ ಲವ್ ಯು ಜವಾನ್ಸ್ ಜೋಷಿಕ ಯೋಜನೆ ಕೇಂದ್ರ ಸರ್ಕಾರ ಕೇಳಬೇಕು ಪ್ರಶ್ನೆ ಕರೆಕ್ಟ್ ಆಗಿದೆ ಪ್ರೊಡ್ಯೂಸರ್ ಕೇಳಿ ಪ್ರಶ್ನೆ ನಾನಿಂದು ಸ್ಪೀಡಲ್ಲಿದ್ದೀನಿ ಇದೀನಿ ಹಂಡ್ರೆಡ್ ಪರ್ಸೆಂಟ್ ಬೇಗ ಬರುತ್ತೆ ಚಿತ್ರರಂಗದಲ್ಲಿ ಅಲ್ಲಿ ಒಂದು ಘಟನೆಯನ್ನು ತಗೊಂಡು ಅಲ್ಲಿಂದ ಕತೆ ಆರಂಭ ಆಗುತ್ತೆ ಪರ್ಸನಲ್ ಲಕ್ಷಿಪ್ಟೇ ಕೊಟ್ಬಿಡ್ತೀನಿ ಓದ್ಬಿಟ್ಟು ಏನಾರು ಇನ್ಪುಟ್ಸ್ ಇದ್ರೆ ನೋಡ್ಕೊಂಡ್ ಏನೇ ಅದು ಬಿಟ್ಕೊಟ್ಟಿಲ್ಲ ಅವರು ಮೇ ಬಿ ಆ ಗುಣ ಎಲ್ಲ ಅವರು ಬಂದಿರೋದು ಅನ್ಸುತ್ತೆ ಒಂದು ಯಲಾಂಕದಲ್ಲಿ ಒಂದು ದೊಡ್ಡ ಮನೆ ಇತ್ತು ಆ ಸೇಲ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ರು ದೆನ್ ಸೇಲ್ ಮಾಡಿ ನೆಕ್ಸ್ಟ್ ಕಟ್ ಮಾಡಿದ್ರೆ ಮೇ ಬಿ ಒಂದು ಸಿಕ್ಸ್ ಇಯರ್ಸ್ ಇದ್ರು ಅನ್ಸುತ್ತೆ ಅವಾಗ ನಾನು ಅಜ್ಜಿ ಮನೆಯಲ್ಲಿ ನನ್ನ ಸಾಕಿದೆಲ್ಲ ಅಜ್ಜಿ ಮನೆಯಲ್ಲಿ ನಮ್ಮ ಅಕ್ಕನ ಹಾಸ್ಟೆಲ್ ಅಲ್ಲಿ ಓದಿಸಿತ್ತು ದೆನ್ ಅದಾಗೇ ಇರೋದಿಲ್ವಲ್ಲ ಮತ್ತೆ ಚೇಂಜ್ ಆಗತ್ತಲ್ಲ ಟೈಮ್ಸ್ ಬ್ಯಾಡ್ ಫೇಸಸ್ ಇರುತ್ತೆ ಅದಾದ್ಮೇಲೆ ಚೇಂಜ್ ಆಗತ್ತಲ್ಲ ಸೊ ಅದನ್ನೆಲ್ಲ ನಾನು ಸಡ್ವೈಸ್ ನೋಡ್ಕೊಂಡ್ ಬಂದಿದ್ದೀನಿ

ಇಫ್ ಯು ಕ್ಯಾನ್ ಇಲ್ಲ ಐ ವಾಂಟ್ ಟು ಅಂಡರ್ಸ್ಟ್ಯಾಂಡ್ ನೀವ್ ಏನ್ ಎಕ್ಸಾಕ್ಟ್ಲಿ ವೆರಿ ವೈಡ್ ಫ್ರೇಮ್ಡ್ ಕ್ವಶನ್ ಸೊ ಕ್ಯಾನ್ ಜಸ್ಟ್ ಎಕ್ಸ್ಪ್ಲೇನ್ ಟು ಮಿ ಅಗೇನ್ ಇನ್ ದ ಮೂವಿ ಅಂತ ಕೇಳ್ಪಟ್ಟೆ ನಿಮ್ಮ ಸ್ಟೇಟಸ್ ಆಫ್ ಅವರು ಸೂಪರ್ ಸ್ಟಾರ್ ಈ ಫಿಲಮ್ ಅಲ್ಲಿ Okay, in Java. So, but in reality, what is you at the status as an actor in general, if I want to know in a broader sense? Um, okay, this is a very interesting question. Um, I don't uh, truly believe in labels. Uh, ಪ್ರತಿಯೊಬ್ರು ಪರ್ಸನ್ದು ಫೇಟ್ ಆಗಲಿ ಹೆಸರಾಗ್ಲಿ ಒಂದು ದುಡ್ಡಾಗ್ಲಿ ಒಂದು ಸಕ್ಸಸ್ ಫೇಲಿಯರ್ ಆಗಲಿ ಒಂದು ಫ್ರೈಡೆ ಮೇಲೆ ಡಿಪೆಂಡ್ ಅಂತ ಒಂದು ಒಂದು ಸಿಂಪಲ್ ಗಾದೆ ಅಂತ ಹೇಳ್ಬೋದು ನನ್ನ ಅಭಿಪ್ರಾಯ ಏನಂದ್ರೆ ಪ್ರತಿದಿನ ಆಸ್ ಅ ಪರ್ಸನ್ ಐ ವಾಂಟ್ ಟು ಗ್ರೋ ಪ್ರತಿದಿನ ಆಸ್ ವುಮನ್ ಐ ವಾಂಟ್ ಟು ಅಚೀವ್ ಸಮಥಿಂಗ್ ಅಂದ್ರೆ ಪರ್ಸ್ನಲಿ ಪಬ್ಲಿಕಲಿ ಆಸ್ ಅನ್ ಆಕ್ಟರ್ ಆಸ್ ಅ ಪರ್ಸನ್ ಪ್ರತಿಯೊಂದು ದಿನ ಏನಾದರೂ ಒಂದು ಮಾಡಬೇಕು ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಓಕೆ ಇವತ್ತು ಏನಾದರೂ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ನನ್ನ ಮೈಂಡಲ್ಲಿ ಬರುತ್ತೆ ಐ ಹ್ಯಾವ್ ಇನ್ ಮೈ ಜರ್ನಿ ಆಫ್ ಫಿಫ್ಟೀನ್ ಇಯರ್ಸ್ ಐ ಹ್ಯಾವ್ ಇಟ್ಸ್ ಬಿನ್ ರೋಲೋಕೋಸ್ಟರ್ ಐ ಸೊ ಐ ಹ್ಯಾವ್ ಸೀನ್ ಡೇಸ್ ಆಫ್ ಇಮೆನ್ಸ್ ಫೇಲಿಯರ್ಸ್ ಐ ಹ್ಯಾವ್ ಸೀನ್ ಸ್ಟ್ರಗಲ್ಸ್ ಐ ಹ್ಯಾವ್ ಸೀನ್ ಎವ್ರಿ ಫಾರ್ಮ್ ಅಲ್ಲಿ ಒಂದೊಂದು ಫೇಸ್ ಅಲ್ಲಿ ತುಂಬ ನೋಡಿದೀನಿ ಅಂತ ಸೊ ಇನ್ ದಿಸ್ ಜರ್ನಿ ಐ ಹ್ಯಾವ್ ಜಸ್ಟ್ ಫೆಲ್ಟ್ ಲೈಕ್ ಒಂದು ಕಲಿಯೋದಂತ ಇದೆ ಪ್ರತಿಯೊಂದು ದಿನ ಒಂದ್ಸತಿ ತುಂಬಾ ಖುಷಿ ಆಗುತ್ತೆ ಒಂದ್ಸತಿ ತುಂಬಾ ಬೇಜಾರಾಗುತ್ತೆ ಒಂದ್ಸತಿ ಯಾಕನ ಇದೆಲ್ಲ ಆಗ್ತಿದೆ ಅಂತ ಅನ್ಸ್ಬಿಡತ್ತೆ ಮತ್ತೆ ಒಂದೊಂದ್ಸತಿ ಗ್ರೇಟ್ಫುಲ್ ಬಟ್ ಆನ್ ದ ಹೋಲ್ ಓವರ್ ಆಲ್ ಇವಾಗ ನೀವು ಜರ್ನಿ ನೋಡಿದ್ರೆ ಐ ಜಸ್ಟ್ ಹ್ಯಾವ್ ನಥಿಂಗ್ ಬಟ್ ಗ್ರಾಟಿಟ್ಯೂಡ್ ಲೈಕ್ ನಿಜವಾಗ್ಲೂ ಅದು ಈ ಒಂದು ನಾನು ನೋಡಿರೋ ಫೇಸಸ್ ಆಫ್ ಲೈಫ್ ಅಲ್ಲಿ ಇವಾಗ ದಿಸ್ ಯೋರ್ ಹ್ಯಾಸ್ ಸ್ಟಾರ್ಟೆಡ್ ಟಚ್ ವಿತ್ ವೆರಿ ವೆಲ್ ಆ್ಯಂಡ್ ಯು ನೋ ಒಂದೊಂದು ಸತಿ ಸೊ ಒಂದು ವರ್ಷ ತುಂಬಾ ಚೆನ್ನಾಗಿರುತ್ತೆ ಒಂದು ವರ್ಷ ತುಂಬ ಒಂದು ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ದಿಸ್ ಇಸ್ ಹ್ಯಾಪ್ನಿಂಗ್ ಬಿಕಾಸ್ ಎಲ್ಲರೂ ಗೆ ಇರೋ ನನ್ನ ಮೇಲೆ ಪ್ರೀತಿ ಇರ್ಬೋದು ಸಪೋರ್ಟ್ ಇರ್ಬೋದು ಲೈಕ್ ಪೀಪಲ್ ಹೂ ರಿಯಲಿ ಹ್ಯಾವ್ ಲವ್ಡ್ ಮೀ ಆ್ಯಂಡ್ ಸಪೋರ್ಟೆಡ್ ಮೀ ಅವ್ರಿಂದನೂ ಇರ್ಬೋದು ಪೀಪಲ್ ಹೂ ಡೋಂಟ್ ಲೈಕ್ ಮೀ ನೆವರ್ ಸಪೋರ್ಟೆಡ್ ಮೀ ವಾಂಟೆಡ್ ಟು ಸಿ ಮೀ ಫೇಲ್ ಅವ್ರ್ಗು ಥ್ಯಾಂಕ್ ಯು ಬಿಕಾಸ್ ಇಟ್ ಇನ್ಸ್ಪಾಯರ್ಸ್ ಮೀ ಟು ಜಸ್ಟ್ ಡೂ ಬೆಟರ್ ಬಿ ಅ ಸ್ಟ್ರಾಂಗರ್ ಪರ್ಸನ್ ಇನ್ ದ ಸೊ ಇಟ್ಸ್ ವೆನ್ ಅ ಬ್ಯೂಟಿಫುಲ್ ಜರ್ನಿ ಐ ಡೋಂಟ್ ಥಿಂಕ್ ದರ್ ಆರ್ ಎನಿ ಲೇಬಲ್ಸ್ ಐ ಡೋಂಟ್ ಥಿಂಕ್ ಸಿ ಇವಾಗ ನಮ್ಮನ್ನು ಹೆಸರುಗಳು ಹಾಕೋದು ನಮ್ಮ ಫ್ಯಾನ್ಸ್ ಲೈಕ್ ಯು ನೋ ಪೀಪಲ್ ಸೂಪರ್ ಈ ಹೆಸರುಗಳು ಬರೋದು ಸ್ಮಾಲ್ ಥಿ ಸೂಪರ್ ನನಗನ್ಸುತ್ತೆ ನಾವೇಂಗಿದೀವಿ ಅದನ್ನ ಕ್ಯಾರೆಕ್ಟರ್ ಆಗಿ ಅದು ಮುಖ್ಯವಾಗಿರುತ್ತೆ ಯಾವತ್ತು ನಾಟ್ ಕಾಲ್ಡ್ ನಾಟ್ಸ್ ಅದರಲ್ಲಿದೆ ಅಷ್ಟೇ ಕಾರಣ ಶಾರದಾ ಹೇಳ್ತೀನಿ ನಿಮಗೆ ಈ ಚಂದ್ರಚೂಡ್ ಅನ್ನೋದು ನಂದು ಪೆನ್ ನೇಮು ಪತ್ರಿಕೆಗೆ ಮಾತ್ರ ಇಟ್ಕೊಂಡಿದ್ದು ಅದು ಎಪ್ಪತ್ ಮೂರು ಕೇಸ್ ಆಗೋಯ್ತು ಅದ್ರ ಮೇಲೆ ಡಿಫಾರ್ಮೇಶನ್ ಕೇಸಸ್ ಈ ಚಂದ್ರ ಅಂತ ಇಟ್ಟಾಗಿಂದ ನಾನು ಕೋರ್ಟ್ಗೆ ಹೋಗಿದ್ದೀನಿ ಪೊಲೀಸ್ ಸ್ಟೇಷನ್ ಹೋಗಿದ್ದೀನಿ ತವ್ರ ಮನೆ ಆಗ್ಬಿಟ್ಟಿದೆ ನನಗೆ ನೂರ ನಲ್ವತ್ತು ದಿನ ಜೈಲ್ಗೆ ಹೋಗಿದ್ದೀನಿ ಸೋಷಿಯಲ್ ಇಶ್ಯೂಸ್ ಕಾರಣಕ್ಕೆ ಈ ಶಾರದಾ ಯಾವಾಗಲೂ ಫೋನ್ ಮಾಡಿ ನೀನು ಕಾಂಟ್ರವರ್ಸಿಗೆ ಹೋಗ್ಬೇಡ ಸೀನಲ್ಲೇ ಇದೆ ನೀನು ಒಳ್ಳೆ ರೈಟ್ರು ನೀನು ಈ ತರ ಮಾಡು ಅಂತ ಚಕ್ರವರ್ತಿ ಅನ್ನೋದು ನನ್ನ ಮನೆ ನಾನು ಹಂಗ್ ಹುಡುಕಿ ಹಿಂಗ್ ಹುಡುಕಿ ನ್ಯೂಮರಾಲಜಿ ನೋಡಿ ಅದಕ್ಕೆ ಸಂಖ್ಯಾಶಾಸ್ತ್ರ ಎಲ್ಲ ಕಲ್ತ್ಕೊಂಡು ಆಗಮಿಕ ಪೌರಹಿತ್ಯ ಎಲ್ಲ ಎಲ್ಲಾ ಕಲ್ತು ಎಲ್ಲ ಆದ್ಮೇಲೆ ಒಂದು ಒಳಿತು ನಮ್ಮ ನವೀನ್ ಕೃಷ್ಣ ಯಾವಾಗ್ಲೂ ಹೇಳೋ ನಿನ್ನ ಹೆಸರು ಕೇಳಿದ ತಕ್ಷಣ ನೀನು ನೋಡಿದ್ದೀಯ ಅನ್ಸುತ್ತೆ ಇಲ್ಲ ಅವ್ರು ನಿಂಗೆ ಹೊಡಿತಾರೆ ಅನ್ಸುತ್ತೆ ಇದು ಏನೋ ಒಂದ್ ಅನ್ಸುತ್ತಾ ಇದೆ ಯಾಕೋ ಅವ್ರು ಸರಿ ಹೋಗ್ತಿಲ್ಲ ಅಂತ ನಮ್ ತಾಯಿನ್ ಕೇಳಿದೆ ಮೊನ್ನೆ ನಮ್ಮ ತಂದೆ ಜಾತ್ಕ ಬರ್ತಿದ್ರುಳ ನಮ್ಮ ಅಜ್ಜ ಕುಡೀಲಿ ಅಂತ ಅಲ್ಲಿ ಗೊತ್ತಾಯ್ತು ಇದು ಬ್ಯಾಕ್ ಟು ದ ರೂಟ್ಸ್ ಅಲ್ಲ ಒಂಥರ ನನ್ನ ಹೆಸರು ದೇವ ಅಂತಿತ್ತು ಇದು ನಾನು ಸ್ಕೂಲಲ್ಲೆಲ್ಲ ಏಳನೇ ಕ್ಲಾಸಿಗೆ ಎಲ್ಲ ನಾನು ಕೇಳಿದ್ದೆ ಎಸ್ ಎಲ್ ಸಿ ಮೇಲೆ ನಾನು ಚೇಂಜ್ ಮಾಡಿಸಿದ್ದೆ ಇದು ಯಾಕೋ ಸೌಂಡ್ ಸರಿ ಹೋಗ್ತಾ ಇಲ್ಲ ಬೇಡ ಈ ಕೋರ್ಟು ಕೇಸು ಎಲ್ಲ ಬಿಟ್ಬಿಟ್ಟು ಸಿನಿಮಾ ಮಾಡೋಣ ಸೀನ್ ಅಲ್ಲೇ ಸಿನಿಮಾ ಇದೆ ಸೀನ್ ಅಲ್ಲೇ ಚಕ್ರವರ್ತಿ ಇದ್ದಾನೆ ಒಂದು ಡಿ ಬಂದ್ಬಿಡ್ಲಿ ಅಂತ ಹೇಳಿ ಮೂಲ ಹೆಸರಿಗೆ ಹೋಗಿದ್ದೀನಿ ಇನ್ನು ಮುಂದೆ ಹೆಸರು ಬದಲಾಯಿಸಲ್ಲ ಅಂತ ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ನೀವು ಕೇಳಿ ಅರ್ಥ ಆಯ್ತು ಆ ಕತೆ ಡೆಲ್ಲಿಯ ಒಂದು ವಿಶೇಷವಾದ ಕೋರ್ಟ್ ಅಲ್ಲಿ ಎಂಡ್ ಆಗುತ್ತೆ ಅವಾಗ ಪ್ರಧಾನ ಮಂತ್ರಿ ಇದ್ದವರ ಇದ್ರಲ್ಲಿ ಎಂಡ್ ಆಗುತ್ತೆ ಅದು ಮುಂದಕ್ಕೆ ಮಾಡ್ಬೇಕು ಈಗಲೇ ನಾನು ಬೈ ತಾಡಿಲಾರದಲ್ಲಿ ಹೇಳ್ಬಿಟ್ಟು ಇವರಿಬ್ರು ನನ್ನ ಆಮೇಲೆ ಏನ್ ಮಾಡ್ತಾರೆ ಇವ್ರ ಕೇಸ್ ಹಾಕೋರ್ ಕಷ್ಟ ಆಮೇಲೆ ನನ್ನ ಮೇಲೆ ನಿಮ್ಮ ಬೇವಲ್ಲಿ ನೀವು ಹೇಳ್ತಿರೋ ಸ್ಪೀಡ್ ಏನಿದೆ ಅದು ತುಂಬಾ ಕಡೆ ಹೋಗ್ ಮುಟ್ಟು ಅಂಶಗಳು ಕಾಣ್ತಾ ಇದೆ ನೀವು ಹೋಗ್ತಿರೋದು ನನ್ಗೆ ಇದೆ ಅದು ಒಂದು ಕಾಲು ವರ್ಷ ನಡೀಬೇಕು ಕತೆ ಹತ್ತೊಂಬತ್ತು ರಾಜ್ಯಗಳಿಗೆ ಹೋಗ್ಬೇಕು ಆ ಕಾಲದಲ್ಲಿ ಕತೆ ಹೇಳ್ಬೇಕಾ ಕ್ಲೈಮಾಕ್ಸ್ ಹೇಳ್ಬೇಕಾ ಎರಡು ಹೇಳಿ ಕತೆ ಒಂದು ಏನ್ ಹೇಳಿ ಕ್ಲೈಮ್ಯಾಕ್ಸ್ ಇದೆ ಏನ್ ಮಾಡಲಿ ಅಂಶ ಹೇಳ್ತೀನಿ ಕನ್ನಡಿ ತುಂಬಾ ಸಲ ಸುಳ್ಳಾಗಿರುತ್ತೆ ಅಂತ ಕ್ಲೈಮ್ಯಾಕ್ಸ್ ಈ ಸಿನಿಮಾ ರಂಗದಲ್ಲಿ ಕನ್ನಡಿ ತುಂಬಾ ಸಲ ಸುಳ್ಳಾಗಿರುತ್ತೆ ಕನ್ನಡಿ ಯಾವಾಗ್ಲೂ ಸತ್ಯ ಹೇಳಲ್ಲ ನನಗೆ ನಾನು ಅಂತ ತೋರಿಸ್ಬೇಕಾದ್ರೆ ಕನ್ನಡಿ ಬೇಕಾಗಿಲ್ಲ ಅದು ಕ್ಲೈಮ್ಯಾಕ್ಸ್ ಈಗ ಬೈಕ್ ಹತ್ತಿದ್ದೀನಿ ಅದು ಹೆಲಿಕಾಪ್ಟರ್ ವಿಚಾರ ಇನ್ನೊಂದು ಸ್ಟೇಜ್ ಅಲ್ಲಿ ಮಾತಾಡೋಣ ಧ್ರುವ ಅವರು ಹೇಳ್ತಾರೆ ಮುಂದಿನ ದಿನಗಳಲ್ಲಿ ಬೈಕ್ ಇಳಿದ್ಬಿಡ್ತೀನಿ ಮತ್ತೆ ನೋಡು ಬೈಕ್ ಜರ್ನಿ ಗಂಟೆಗೆ ಬೇಡ ಬೈಕ್ ಇಳಿದ್ಬಿಡ್ತೀನಿ ಕಂಡು ಆಗುತ್ತೆ ಅವ್ರದ್ದು ದಾದಾ ಅವರದ್ದು ಮ್ಯಾಕ್ಸ್ಟೋ ಇದೆ ಬಿಲಾರಂಗ ಭಾಷಾ ಇದೆ ಕಿಂಗ್ ಕಿಚ್ಚ ಇದೆ ಸತ್ಯೋಜ್ಯೋತಿ ಪ್ರೊಡಕ್ಷನ್ ಹೊಸ ಸಿನಿಮಾ ಇದೆ ಐದು ಸಿನಿಮಾ ಬರೀತಾ ಇದೆ ನೋಡಿ ರೈಟರ್ಸ್ ಬಂದಿದ್ದಾರೆ ಕೆಲಸ ಮಾಡ್ತಾ ಇದ್ದೀವಿ ಹೇಳ್ತೀನಿ ಕಿಂಗ್ ಕಿಚನ್ ಕೆಲಸ ನಡೀತಾ ಇದೆ ಅವ್ರದ್ದು ಸಿನಿಮಾ ಈ ಸಿನಿಮಾ ಶೂಟಿಂಗ್ ಜುಲೈ ಇಂದ ಶುರು ಆಗುತ್ತೆ ಜಾವ ಕಮ್ ಬ್ಯಾಕ್ ಟು ಜಾವ ಸಿನಿಮಾ ರಿಲೀಸ್ ಟೈಮಲ್ಲಿ ಅವರಿಗೆ ಆ ಫಾಂಟ್ ಕೊಡಬೇಕು ಅವರಿಗೆ ಆ ಡಿಸೈನ್ ಕೊಡಬೇಕು ಪ್ಯಾನ್ ಇಂಡಿಯಾ ಸಿನಿಮಾ ಬಿಸ್ನೆಸ್ ಸೆಕ್ಟ್ರ್ ಮತ್ತೆ ಕ್ರಿಯೇಟಿವ್ ಸೆಕ್ಟರ್ ಹೆಂಗಾಗುತ್ತೆ ನವೀನ್ ಅಂದ್ರೆ ನಾವು ಮೊದಲು ಆ ಒಂದು ಇಂಗ್ಲೀಷ್ ಟೈಟಲ್ ಹೋದ್ರೆ ಸಾಕು ಅವ್ರಿಗೆ ಆಮೇಲೆ ಸಂಸ್ಕೃತದಿಂದ ಹಿಡಿದು ತುಳು ದಿಂದ ಹಿಡಿದು ಎಲ್ಲಿಗೆ ಬೇಕಾದ್ರೂ ನಾವು ಟೈಟ್ಲ್ ಚೇಂಜ್ ರಿಲೀಸ್ ಟೈಮ್ ಟೈಮಲ್ಲಿ ಯಾಕಂದ್ರೆ ಅದಕ್ಕೊಬ್ಬ ಬಿಸ್ನೆಸ್ ಪಾರ್ಟ್ನರ್ ಬರ್ತಾನೆ ಡಿಸ್ಟ್ರಿಬ್ಯೂಟರ್ಸ್ ಬರ್ತಾರೆ ಥಿಯೇಟರ್ ಆಸ್ಪೆಕ್ಟ್ಸ್ ಬರುತ್ತೆ ಅವಾಗ ಎಷ್ಟು ಹೋಗಬೇಕಾಗುತ್ತೆ ಅನ್ನೋದ್ರ ಮೇಲೆ ಕ್ರಿಯೇಟಿವ್ಸ್ ಮೇಲೆ ಆಮೇಲೆ ಚೇಂಜ್ ಆಗುತ್ತೆ ಇಂಗ್ಲೀಷು ಭಾಷೆ ಎಲ್ಲರಿಗೂ ಅರ್ಥ ಆಗುತ್ತೆ ಮತ್ತೆ ನಮ್ಮ ಭಾಷೆ ಕನ್ನಡ ಸಾಕು ಅನ್ನೋ ಕಾರಣಕ್ಕೆ ಹಾಕಿದೀವಿ ಅಷ್ಟೇ ಆಮೇಲೆ ಜಾವ ಅನ್ನೋದು ಯಾವ ಭಾಷೆಗೆ ಹೋದ್ರೂ ಜಾವಾನೇ ಬೇಗ ಅಂತ ಅರ್ಥ ಅಷ್ಟೇ ಸರ್ ಸಿನಿಮಾಟೊಗ್ರಫಿ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ ಫಸ್ಟ್ ಸರ್ ಫಸ್ಟ್ ಕಮ್ ಸರ್ ಇವತ್ತು ಅದು ನಾಳೆ ಇರ್ಬೋದು ಅದ್ರ ಮಾಹಿತಿ ಇಲ್ಲ ಸರ್ ಯಾವುದೇ ಸಿನಿಮಾ ಟೈಟ್ಲ್ ನ ಯಾವುದೇ ಚೇಂಬರ್ ಅಲ್ಲಿ ನೀವು ಮಾಡಿಸಿದ್ರು ಒಂದು ಜನರಿಗೆ ಅರ್ಥ ಮಾಡ್ಸೋದಕ್ಕೆ ಒಂದು ಟೈಟ್ಲ್ ಬೇಕಾಗುತ್ತೆ ಇವತ್ತು ಸೆನ್ಸಾರ್ಗೆ ನಾವು ಮೊದಲು ಹೋದ್ರೆ ಅಥವಾ ಅವರೇ ಮೊದಲು ಹೋದ್ರೆ ಯಾರು ಹೋದ್ರು ಅದು ಅವ್ರದ್ದು ಟೈಟ್ಲ್ ಆಗುತ್ತೆ ಇವತ್ತು ಟೈಟ್ಲ್ ನಮ್ದೇ ಅಂತ ಯಾವುದೇ ಚೇಂಬರ್ ಅಲ್ಲಿ ಇಂಡಿಯನ್ ಲೆವೆಲ್ ಅಲ್ಲಿ ಮಾಡಿಸಿದ್ರು ಇಲ್ಲ ಫಸ್ಟ್ ಕಮ್ ಫಸ್ಟ್ ಸರ್ ಯಾರು ಹೋಗ್ತಾರೆ ಅಂತ ಅವರು ಒಂದು ಕೆಫೆ ಇಟ್ಕೊಂತಿದ್ದಾರೆ ಅವ್ರಿಗೂ ಒಳ್ಳೇದಾಗ್ಲಿ ಗೊತ್ತಾಯ್ತು ಸರ್ ಕೇಳ್ಪಟ್ಟೆ ಸರ್ ಇದು ಈ ಜಾವ ಬಂದು ಆ ಜಾವ ಅಲ್ಲ ಸರ್ ಇದು ಕನ್ನಡದ ಜಾವ ಅಲ್ಲ ಸರ್ ಇದು ಇದು ಬೇರೆ ಅರ್ಥ ಕೊಡೋ ಜಾವ ಸರ್ ಇದು ವಾರಿಯರ್ ವಾರಿಯರ್ಗಳು ಯೂಸ್ ಮಾಡೋ ಟೈಮ್ ಇದು ಆಮೇಲೆ ಅಲ್ಲಿ ಒಂದು ತುಕ್ ಹಿಡಿದಿದೆ ಮತ್ತೊಂದು ರಾಡ್ ಇದೆ ಯಾಕದು ಏನಾದ್ರು ಸಿಂಬಲ್ ತುಕ್ ಹಿಡಿದ್ರಾಡು ರಾಜ ಮಧ್ಯದಲ್ಲಿರೋರು ಎದ್ದಿರೋ ಬಿರುಗಾಳಿ ಸುಂಟ್ರು ಗಾಳಿದಿದೆ ಅಲ್ಲ ಅದೇ ಬಿರುಗಾಳಿ ಮಧ್ಯದಲ್ಲಿರೋದು ಬಿರುಗಾಳಿ ಅದೆ ಸಮಯ ಕೊಡಿ ಇದಕ್ಕೆ ಏನೋ ಕೇಳಿ ಪ್ರಶ್ನೆ ಗೊತ್ತಾಗಲ್ಲ ನನಗೆ ವಿಜಯ್ ವಿಜಯ್ ಕೊಡಿ ರಾಗಿಣಿ ಅವ್ರ ಮುಖ ನೋಡ್ಬೇಕು ಅಂತ ಇದ್ದೆ ಅದು ಈಗಲೇ ನನಗೆ ಅರ್ಥ ಆಗ್ತಾ ಇದೆ ರಾಜವರ್ಧನ್ ಮುಖ ನೋಡಿದ್ದಕ್ಕೆ ಹೆಂಗೆ ಪ್ರಶ್ನೆ ಬರ್ತಾಯಿದೆ ಇನ್ನು ರಾಗಿಣಿ ಅವ್ರ ಮುಖ ನೋಡಿದ್ರೆ ಜಾಸ್ತಿ ಆಗಿರೋದು ವೋಲ್ಟೇಜ್ ಬಂದ್ಬಿಟ್ಟು ನನಗೆ ತುಂಬಾ ಪ್ರೀತಿ ಮುಖ ಅದು ರಾಜವರ್ಧನ್ ಮುಖ ನೋಡಿದೆ ಬಿಟ್ರೆ ಬೇರೆ ಏನಿಲ್ಲ ನನ್ನ ಹೊಣೆ ಅಲ್ವಾ ಸರ್ ಅದು ನಾನೊಬ್ಬ ಮೊದಲ ಅವರ ಸಿನಿಮಾದ ಬ್ಯಾನರ್ ನಿರ್ದೇಶಕ ಆಗಿ ಅವರು ಆಕ್ಟರ್ ಆಗಿ ಒಂದಷ್ಟು ಲಕ್ಷ ದುಡ್ಡು ತಗೋತಾರೆ ಅವರಿಗೆ ಫೆಸಿಲಿಟೀಸ್ ಇದೆ ಕಟ್ಔಟ್ಗಳು ಬೀಳುತ್ತೆ ಪೋಸ್ಟರ್ಗಳು ಬೀಳುತ್ತೆ ಪ್ರೊಡ್ಯೂಸರ್ ಹೆಸರು ಐದು ಸೆಕೆಂಡ್ ಬರುತ್ತೆ ನಿಮಗೆ ಐದು ಸೆಕೆಂಡ್ ಬರುತ್ತೆ ಪ್ರೊಡ್ಯೂಸರ್ ಯಾರು ಅಂತ ಕೇಳ್ಬಿಟ್ಟು ಆಗೋದಿಲ್ಲ ಒಂದು ದೊಡ್ಡ ಬ್ಯಾನರ್ ಆಗಿ ಚಿತ್ರರಂಗದಲ್ಲಿ ನಿಲ್ಲೋ ತನಕ ಡೈರೆಕ್ಟರ್ ಕಾರ್ಡ್ ಐದರಿಂದ ಆರು ಸೆಕೆಂಡ್ ಬರುತ್ತೆ ಆದರೆ ಮುಖ ಕಾಣೋದು ಕಲಾವಿದರದ್ದು ಅದನ್ನೆಲ್ಲ ಬಿಟ್ಟು ತಾನೇ ಆಕ್ಟಿವ್ ಮಾಡ ತಮ್ಮಲ್ಲಿ ಇನ್ನೊಂದು ಮಾತು ಹೇಳಿದ್ರು ಅವರು ಬೇರೆ ಕಲಾವಿದರಿದ್ರು ಕೂಡ ನಾನು ಅವ್ರಿಗೆ ಮಾಡ್ತೀನಿ ಕತೆಗೆ ಸೂಟ್ ಆದ್ರೆ ಮಾಡ್ತೀನಿ ಈಗ ನನಗೂ ಗೊತ್ತು ನಂದೇ ಎರಡು ಕತೆ ಅವ್ರ ಇದೆ ಇನ್ನೊಂದಷ್ಟು ಮೂರು ಕತೆ ತಮಿಳು ತಗ್ಗಳಿಂದ ಕೇಳ್ತಾ ಇದ್ದಾರೆ ಸೊ ಆ ಚಾಲೆಂಜ್ ಮಾಡೋದಿದೆಯಲ್ಲ ಸರ್ ಯಶೋಪ್ ಅವ್ರ ಮಾತು ನಿಜ ಜೂಜಾಡೋನ್ಗೆ ಇರ್ಬೇಕಂತ ತನ್ನ ಇರಬೇಕು ಇರ್ಬೇಕು ಯಾಕಂದ್ರೆ ನಮಗ್ ಗೊತ್ತು ಎಲ್ಲೆಲ್ಲಿಂದ ಹಣ ತರ್ತಾರೆ ಯಾವ ಸ್ನೇಹಿತರಿಂದ ತರ್ತಾರೆ ಏನು ನಡೀತದೆ ಅಂತ ಆ ಅರ್ಥದಲ್ಲಿ ಹೇಳಿದೆ ಅಂತಂದ್ರೆ ದಯವಿಟ್ಟು ನೀವು ಮಹಾಭಾರತಕ್ಕೆ ಹೋಗ್ಬೇಡಿ ಚೆನ್ನಾಗಿರುತ್ತೆ ಜವಾಬ್ದಾರಿ ನಿಮ್ದಾಗ್ಲಿ ಅಷ್ಟೇ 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 ನಾನು ಅವ್ರ ಮೇಲೆರೋ ಜವಾಬ್ದಾರಿಗೆ ಪ್ರೀತಿಗೆ ಅವ್ರ ಮುಖ ನೋಡಿದೆ ಈಗ ನೆಕ್ಸ್ಟ್ ಇಂದ ಏನೇ ಮಾತಾಡಬೇಕಾದ್ರು ಇದು ಮೇ ಇಪ್ಪತ್ನಾಲ್ಕಲ್ಲ ಮೇ ಇಪ್ಪತ್ನಾಲ್ಕನೇ ತಾರೀಕು ಒಂದು ಅದ್ಭುತವಾದ ಕರೆಂಟ್ ಹೊಡೆಯುತ್ತೆ ಅಂದ್ಬಿಟ್ಟು